ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Micro Things YouTube channel. ಚಾನಲ್ಗೆ ಸ್ವಾಗತ. ಹಾಗೆಯೇ ನಮ್ಮ ಚಾನಲ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ, ನಾನಿವತ್ತು ನಿಮಗೆ ಮಾಹಿತಿ ಕೊಡ್ತಾ ಇರೋದು ಕಪ್ಪು ಮಣ್ಣಿನ ಬಗ್ಗೆ. ಮಣ್ಣಿನ ಬಗ್ಗೆ ನಾವು ಯಾಕೆ ತಿಳ್ಕೊಬೇಕು? ಕಪ್ಪು ಮಣ್ಣಿನ ಬಗ್ಗೆ ಇರ್ಬೋದು, ಕೆಂಪು ಮಣ್ಣಿನ ಬಗ್ಗೆ ಇರ್ಬೋದು. ಯಾಕಂದರೆ ಮಣ್ಣು ಅನ್ನೋದು ಕೃಷಿಯಾದ ಹೃದಯದ ಭಾಗ ಇದ್ದಾಗೆ, ಅಥವಾ ನಾವು ಕೃಷಿಕರು ಅದನ್ನು ತಾಯಿ ಅಂತ ಕೂಡ ಪೂಜೆ ಮಾಡ್ತೀವಿ. ಈಗ ನಾವು ಈ ವಿಡಿಯೋದಲ್ಲಿ ಈ ಕಪ್ಪು ಮಣ್ಣಿನ ಪಿ ಎಚ್ ಇರ್ಬೋದು, ಕಪ್ಪು ಮಣ್ಣಿನ ಕೆಮಿಕಲ್ ಕಾಂಪೋಸಿಷನ್, ಹಾಗೆ ಕಪ್ಪು ಮಣ್ಣು ಎಲ್ಲೆಲ್ಲಿ ಜಾಸ್ತಿ ಇದೆ, ಅದು ಯಾವ ರೀತಿ ಉತ್ಪತ್ತಿ ಆಯಿತು ಅನ್ನೋದನ್ನು ತಿಳ್ಕೊಳ್ತಾ ಹೋಗೋಣ. ಲಕ್ಷಾಂತರ ವರ್ಷಗಳ ಹಿಂದೆ ಜ್ವಾಲಾಮುಖಿಯ ಸ್ಫೋಟದಿಂದ ಸಂಭವಿಸಿದ ಲಾವಾದಿಂದ ಬಂದಂತಹ ಅಂಶ ತಂಪಾಗಿ ಘನೀಕೃತಗೊಂಡು ಈ ಕಪ್ಪು ಮಣ್ಣು ಉತ್ಪತ್ತಿಯಾಗಿದೆ. ಭಾರತ ಹಾಗೂ ಆಫ್ರಿಕಾ ಖಂಡದಲ್ಲಿ ಹೆಚ್ಚಾಗಿ ಕಂಡುಬರುತ್ತದೆ ಈ ಕಪ್ಪು ಮಣ್ಣು. ಈ ಕಪ್ಪು ಮಣ್ಣನ್ನು ಭಾರತದಲ್ಲಿ ಮಧ್ಯಪ್ರದೇಶ, ಕರ್ನಾಟಕ, ತೆಲಂಗಾಣ, ಮಹಾರಾಷ್ಟ್ರ ಹಾಗೂ ಗುಜರಾತ್ನಲ್ಲಿ ಕಾಣಬಹುದು. ಕರ್ನಾಟಕದಲ್ಲಿ ಸಂಬಂಧಿಸಿದಂತೆ ಉತ್ತರ ಕರ್ನಾಟಕ ಭಾಗದಲ್ಲಿ ಪ್ರಮುಖವಾಗಿ, ಮಧ್ಯ ಕರ್ನಾಟಕದಲ್ಲೂ ಕೂಡ ಈ ಕಪ್ಪು ಮಣ್ಣನ್ನು ಕಾಣಬಹುದಾಗಿದೆ. ಸ್ಥಳೀಯ ಭಾಷೆಯಲ್ಲಿ ಪ್ರಮುಖವಾಗಿ ಉತ್ತರ ಕರ್ನಾಟಕ ಭಾಗದಲ್ಲಿ ಇದನ್ನು ಎರೆ ಮಣ್ಣೆಂದು ಕರೆಯುತ್ತಾರೆ. ಈ ಮಣ್ಣಿನ ರಾಸಾಯನಿಕ ಗುಣಗಳನ್ನು ನೋಡುತ್ತಾ ಹೋದರೆ ಪಿ ಎಚ್ ಏಳು ಪಾಯಿಂಟ್ ಎರಡರಿಂದ ಎಂಟು ಪಾಯಿಂಟ್ ಐದರವರೆಗೆ, ಹಾಗೆಯೇ ಸುಣ್ಣದ ಅಂಶ, ಕಬ್ಬಿಣ ಅಂಶ, ಪೊಟ್ಯಾಷ್ ಅಂಶ ಜಾಸ್ತಿ ಇರುತ್ತದೆ. ಸಾರಜನಕ ಮತ್ತು ರಂಜಕದ ಅಂಶ ಕಡಿಮೆ ಇರುತ್ತದೆ. ಪ್ರಮುಖವಾಗಿ ಹಸಿರೆಲೆ ಗೊಬ್ಬರಗಳನ್ನು ಸೇರಿಸುವುದರಿಂದ ಸಾರಜನಕದ ಅಂಶ ಕಪ್ಪು ಮಣ್ಣಲ್ಲಿ ಹೆಚ್ಚಾಗುತ್ತದೆ. ಹಾಗೆಯೇ ನಾವು ಯೂರಿಯಾದ ಬಳಕೆಯನ್ನು ತಗ್ಗಿಸಿಕೊಳ್ಳಬಹುದಾಗಿದೆ. ಕಪ್ಪು ಮಣ್ಣು ಪ್ರಮುಖವಾಗಿ ಹತ್ತಿ ಬೆಳೆಗೆ, ಜೋಳ ಹಾಗೂ ಪ್ರಮುಖ ಧಾನ್ಯದ ಬೆಳೆಗಳಿಗೆ ಈ ಮಣ್ಣು ಸೂಕ್ತವಾಗಿರುತ್ತದೆ. ಈ ಮಣ್ಣಿನಲ್ಲಿ ತೇವಾಂಶವನ್ನು ಹಿಡಿದಿಟ್ಟುಕೊಳ್ಳುವ ಒಂದು ವಿಶೇಷ ಗುಣವಿದ್ದು, ಕಡಿಮೆ ನೀರಿನಲ್ಲೂ ಕೂಡ ಬೆಳೆಗಳನ್ನು ಬೆಳೆಯುವ ಒಂದು ಅವಕಾಶವಿರುತ್ತದೆ. ಇದು ರೈತರಿಗೆ ವರದಾನ ಕೂಡ. ಕಡಿಮೆ ಮಳೆ ಬಂದಾಗಲೂ ಕೂಡ ಬೆಳೆಯಬಲ್ಲ ನೆಲ ಇದಾಗಿದೆ. ವಿಡಿಯೋ ನೋಡುತ್ತಿರುವ ಎಲ್ಲರಿಗೂ ಧನ್ಯವಾದಗಳು. ನಮ್ಮ ಚಾನೆಲ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳುತ್ತಾ ಶುಭ ದಿನ.